ಸರ್, ಈಗ ಈ ತೊಗರಿ ಗಿಡ ಯಾವಾಗ ನಾಟಿ ಮಾಡಿದ್ದು ಇದನ್ನ?
ಸರ್, ಈಗ ಈ ಕಡೆ ಬನ್ನಿ. ಬೀಜ ಹಾಕಿದ್ದು
ಮೆಣಸಿನ ಗಿಡ ಹಚ್ಚಿದ ದಿನ ಮೇಡಮ್ ಅವರೇ.
ಹಚ್ಚಿದ ದಿನ ನಿನ್ನೆ.
ಹ್ಞೂ, ಹಚ್ಚಿದ ದಿನ.
ಈಗ ಮೆಣಸಿನ ಗಿಡಕ್ಕೆ ಎಷ್ಟು ಎಷ್ಟು ತಿಂಗಳು, ಇದಕ್ಕೆ ಎಷ್ಟು ದಿನ?
ಮೂರುವರೆ ತಿಂಗಳಾಗಿದೆ ಮೇಡಮ್.
ಮೂರುವರೆ ತಿಂಗಳಾಗಿದೆ.
ಹ್ಞೂ.
ಈಗ ನೀವು ಗೋಲ್ಡನ್ ಈಗ ಅಲ್ಲೇ ಫ್ಲವರಿಂಗ್ ಸ್ಟಾರ್ಟ್ ಆಗ್ತಾ ಇದೆ ಅಲ್ಲಲ್ಲಲ್ಲಲ್ಲಿ.
ಹಾಂ, ಸ್ಟಾರ್ಟ್ ಆಯ್ತು, ಹೌದು.
ಮೂರು ತಿಂಗಳು
ಹ್ಞೂ.
ಮೂರು ತಿಂಗಳಾಗಿದೆಯಾ?
ನಿಯರ್ ಬೈ ಐತೆ.
ಹಾಂ, ಹೌದು ಸರ್, ಹೌದು ಮೇಡಮ್, ಆಗಿದೆ.
ಹಾಂ ಹಾಂ.
ಮೂರು ತಿಂಗಳಾ?
ಇವಾಗ ಸರ್, ಇವಾಗ ಗೋ- ಇದು ಇದಕ್ಕೆ ಈ ತೊಗರಿಗೆ ಏನೇನು ಕೊಟ್ಟಿದ್ದೀರಾ ಗೋಲ್ಡನ್ ಸಾಯಿಲ್ದು?
Golden Soil ಅಷ್ಟೇ ಮೇಡಮ್ ಇದು ಕೊಟ್ಟಿರೋದು. ಈ ಮೆಣಸಿನ, ಹ್ಞೂ, ಹೆಚ್ಚು ಮೆಣಸಿನ ಗಿಡಕ್ಕೆ ಏನು ಕೊಟ್ಟಿದ್ವು ಅದು ಇದಕ್ಕೆ ಬಿದ್ದೈತೆ ಅಷ್ಟೇ.
ವೆಜ್ ಪವರು. ಹಾಂ.
ಸ್ಪ್ರೇನೂ ಮಾಡಿದ್ದೀರಾ?
ಇಷ್ಟು ಸರ್,
ಹಾಂ, ಸ್ಪ್ರೇ ಮಾಡಿದ್ವಿ.
ಹೆಂಗಿದೆ ಗಿಡ, ಹೆಂಗಿದೆ?
ಗಿಡ ಭಾಳ ಚೆನ್ನಾಗಿದೆ.
ಈ ಟೈಮಲ್ಲಿ
ಎಷ್ಟು ದಿನಕ್ಕೆ ಹೂವು ಬರುತ್ತೆ?
ಹೂವು ಬರಲ್ಲ.
ಈ ಟೈಮಲ್ಲಿ ಆ್ಯಕ್ಚುಲಿ ಹೂ ಬರಲ್ಲ.
ಈ ಟೈಮ್ನಾಗ ಹೂ ಬರಲ್ಲ.
ಹ್ಞೂ, ಹೂವು ಬರಲ್ಲ.
ಇದು ಬರೋದೇ ನವಂಬರ್ ತಿಂಗಳಿಗೆ ಹೂವು.
ಹ್ಞೂ.
ಹೌದು,
ಆ, ದೀಪಾವಳಿ ಟೈಮಿಗೆ ಅಲ್ಲಿ ಆಲ್ರೆಡಿ ಹೂ ಬಂದಿದೆ.
ಅಲ್ಲಿ ಹೂ ಬಂದಿರ್ತದೆ.
ಹೂವು ಬಂದೈತೆ.
ನೋಡಿ, ಅಲ್ಲೆಲ್ಲ ಮೊಗ್ಗಾಗಿದೆ ಆ ಕಡೆ ನೋಡಿ.
ಹ್ಞೂ. ಲೇಟಾಗಿ ಬರ್ಬೇಕಾಗಿತ್ತು ಇಲ್ಲಿ ಯಾಕಂದ್ರೆ.
ಹೌದು,
ಒಟ್ನಾಗ ತೊಗರಿನೂ ಚೆನ್ನಾಗಿ ಬರುತ್ತೆ ಗೋಲ್ಡನ್ ಸಾಯಿಲ್ ಬಳಸಿದ್ರೆ.
ಹಾಂ, ತೊಗರಿನೂ ಚೆನ್ನಾಗಿ ಬರುತ್ತೆ ಮೇಡಮ್ ಅದು.
ತೊಗರಿನೂ ಚೆನ್ನಾಗಿ ಬರುತ್ತೆ ಹಂಗಾದ್ರೆ.
ಹಾಂ, ಹೌದು. ಅಲ್ಲಿ ಲಾಸ್ಟಲ್ಲಿ ಹೂವು ಅಲ್ಲ, ಅಲ್ಲ ಮೊಗ್ಗು ಹೂವು.
ನೋಡಿ
ಹ್ಞೂ ಹ್ಞೂ ಬನ್ನಿ ಇಲ್ಲಿ. ಏನು ಕಾಯಿದಾವೆ
ನೋಡಿನಾ.
ಅಲ್ಲಿ ಹಿಂದೆ, ನಿಮ್ಮ ಹಿಂದೆ ಗಿಡ, ಅದನ್ನು ತೋರಿಸಿ.
ಈಗ ಇದಕ್ಕೆ ಜಿಯಾಸ್ತ್ರ ಗ್ರೀನ್ ಗೋಲ್ಡು ಸ್ವಲ್ಪ ಸ್ಪ್ರೇ
ಹೆಂಗಿದೆ ನೋಡಿ ಗಿಡ ತುಂಬ.
ಹಾಂ, ಇದನ್ನ ಈ ಸರಿ ಅರ್ಧಟಿಗೆ ಕಾಯಿ ಕಿತ್ತು ಹೊಡಿಬೇಕು ಮೇಡಮ್ ಅದು.
ಮಾಡ್ಕೊಳ್ಳಿ. ಹಾಂ ಹೌದು, ಕಿತ್ಬಿಟ್ಟು ಸ್ಪ್ರೇ ಮಾಡಿ
ಇವಾಗ ನೆಕ್ಸ್ಟು ನೀರು ಬಿಟ್ಟು ವೆಜ್ ಪವರ್ ಡ್ರಂಚಿಂಗ್ ಕೊಡಿ.
ಹ್ಞೂ.
ಅಸ್ತ್ರ, ರಕ್ಷಕ್ಕೂ, ಅಮಿನೋ ಗ್ರೋಬರು ಇದನ್ನೆಲ್ಲ ಸ್ಪ್ರೇ ಕೊಡಿ.
ಸರಿ.
ಇರೋಂಥ ಹೂವುಗಳು ಎಲ್ಲ ಕಾಯಾಗಿ ಕನ್ವರ್ಟ್
ಇಲ್ಲಿ ನೋಡಿ,
ಹಾಂ.
ಆಗ್ತವೆ ನೋಡಿ. ಇಲ್ಲೂ ಇದ್ದಾವೆ, ಪಕ್ಕದಲ್ಲೂ ಇದ್ದಾವೆ, ಎಲ್ಲ ಗಿಡದಲ್ಲೂ ಒಂದೇ ಥರ ಬಿಡಿ, ಒಂದೇ ಥರ ಕಾಯಿ.
ಹ್ಞೂ. ಎಲ್ಲ ಗಿಡದಲ್ಲೂ ಅದೇ ಥರ ಇದೆ ಕಾಯಿ.
ನೀವು ಯಾವ ಗಿಡ ನೋಡಿದ್ರೂ ಅದೇ.
ಹ್ಞೂ, ಇದು ನೋಡಿ. ಇದು ನೋಡಿ ಸರ್, ಇದು ಅದಕ್ಕಿನ್ನ ಜೋರು ಜೋರಾಗಿತ್ತು ಕಾಯಿ ಇದು.
ಹೌದು, ಜೋರಾಗೈತಲ್ವ?
ಹ್ಞೂ.
ರೈತರು ಎಷ್ಟು ಖುಷಿಯಿಂದ ತೋರಿಸ್ತಾರೆ ನೋಡಿ, ಏನ್ ಜೋರಾಗೈತೆ ಕಾಯಿ.
ಕಾಯಿ ಚೆನ್ನಾಗಿದೆ ಅಲ್ಲ ಮೇಡಮ್ ಅವರೇ?
ಹಾ.
ಹಾಗಾದರೆ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ನ ಯಾವುದೇ ರೈತರು ಧೈರ್ಯವಾಗಿ ನಂಬಿ ಬಳಸಿದ್ರೆ, ಉಪಯೋಗಿಸಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತೀರಾ?
ಹಾಂ, ಧೈರ್ಯವಾಗಿ ನಂಬಿಕೊಂಡು ಉಪಯೋಗಿಸ್ಬೋದು ಸರ್. ಹಾಂ, ಅನುಕೂಲ ಆಗುತ್ತೆ ಇದು. ಹೌದು ಸರ್.
ಈಗ.
ನೀವೊಬ್ಬ ರೈತರಾಗಿ ಹೇಳ್ತಾ ಇರೋದು.
ನಾವೊಬ್ಬ ರೈತರಾಗಿ ಹೇಳ್ತಿರೋದು ಇದು. ಹಾಂ.